ಸರ್ ಅವ್ರದ್ದು ಒಂದು ಇನ್ನರ್ ಹಾರ್ಟ್ ಇದೆಯಲ್ಲ, ಸಿಕ್ಕಾಪಟ್ಟೆ ಪ್ಯೂರ್. ಮಧ್ಯರಾತ್ರಿ ಫೋನ್ ಮಾಡಿ, ಏನಪ್ಪ ಏನ ಬರ್ತೀನಪ್ಪ ನಡಿ, ಈ ಥರ ವ್ಯಕ್ತಿ. ಅವ್ರು ಸಿಕ್ಕಾಕೊಳ್ಳೋ ಪ್ರಾಬ್ಲಮ್ಸ್ ಪಾಪ ಅವ್ರದ್ದು ಅಲ್ವೇ ಇರಲ್ಲ. ಆ ಲೆವೆಲ್ಗೆ ಒಬ್ಬ ಮನುಷ್ಯನ್ ನಂಬಿದ್ರೆ ಅಂದ್ರೆ ಹಂಗೆ ನಂಬ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ, ಏನ್ ಸರ್ duniya vijay ಅವ್ರು ನಿಮ್ಗೆ ಇಷ್ಟು ಕೇರ್ ಮಾಡ್ತಾರೆ, ಇಷ್ಟಿದ್. ನಾನು ಹಂಗೆ ಸರ್, ಅವರು ಥರ ನಮ್ದು ಅವ್ರದ್ದು ಬೇರೆ ಥರ ಸಂಬಂಧ ಅದು. ಆಮೇಲೆ ನೀವು ಮನೆಯವ್ರ ಜೊತೆ ಸಲಗೆಯಲ್ಲಿ ಏನು ಮಾತಾಡ್ತೀವಿ ಆ ರೀತಿನಲ್ಲಿ ಇದ್ರು ಅಂತ ನಮ್ಮ ಸ್ನೇಹಿತರುಗಳು ಅಂತ. ಹಂಗೇಳಿ ವಾಶ್ರೂಮ್ಗೆ ಹೋಗಿ ಹೊರಗಡೆ ಬರ್ತೀನಿ, sir he is there. Shock ಆಗ್ಬಿಟ್ಟೆ, ನನಗೆ ತಡ್ಕೊಳಕ್ಕೆ ಆಗ್ಲಿಲ್ಲ. ತಬ್ಕೊಂಡು ಇಡೀ ದಿನ ನಮ್ಮನ್ನ ಕರ್ಕೊಂಡು ಓಡಾಡಿಸಿ, ಅವರೇ ಕಾರ್ ಓಡಿಸ್ಕೊಂಡು, ನಾನೊಬ್ಬನೇ ಕೂರಿಸ್ಕೊಂಡು, ಇಲ್ಲಪ್ಪ ಆರಾಮಾಗಿರು, ನಾನು ಅನ್ಭವಿಸಿಲ್ವಾ, ನಾನು ನಮ್ಮ ತಂದೆ ತಾಯಿ ನೋವು ಅನ್ಭವಿಸಿಲ್ವಾ. duniya vijay ಅಂತ ಅಂದ್ಬಿಟ್ರೇನೆ ಒಂದು ಫ್ಯಾಮಿಲಿ, ಒಂದು ಬ್ರದರ್ ಫೀಲ್ ಬಂದ್ಬಿಡುತ್ತೆ. ಈಗಲೂ ಫೋನ್ ಮಾಡಿ ಸರ್ ಮಾತಾಡ್ಬೋದು ಅವೆಲ್ಲ ಇಲ್ಲ, ಸರ್ ಏನು ಮಾಡ್ತಾ ಇದ್ದೀರಾ, ಹಾಂ ಸರ್ ಅದೇ ಇದು ಹಿಂಗೆ ಅನ್ಕೊಂಡೆ, ಹಿಂಗೆ ಮಾತಾಡ್ತೀವಿ. ಅದೇ ಯಾಕಂದ್ರೆ ತುಂಬ ಇನ್ನೋಸೆಂಟ್ ಹಾರ್ಟ್ ಅವ್ರದ್ದು. Is not like others. ಅಂದರೆ ಒಬ್ಬ ವ್ಯಕ್ತಿನ ಯಾವ ರೇಂಜಿಗೆ ಬೇಕಾದ್ರೂ ಪ್ರೊಟೆಕ್ಟ್ ಮಾಡ್ಬಿಡ್ತಾರೆ. ಸರ್ ಅವ್ರದ್ದು ಒಂದು ಇನ್ನರ್ ಹಾರ್ಟ್ ಇದೆಯಲ್ಲ, ಸಿಕ್ಕಾಪಟ್ಟೆ ಪ್ಯೂರ್. ಮಧ್ಯರಾತ್ರಿ ಫೋನ್ ಮಾಡಿ, ಏನಪ್ಪ ಏನ ಬರ್ತೀನಪ್ಪ ನಡಿ, ಈ ಥರ ವ್ಯಕ್ತಿ. ಇದು ತುಂಬ ಜನ ಹೇಳಿದ್ದಾರೆ ಆ್ಯಕ್ಚುಲಿ ಹೊರಗಡೆ, ಯಾವ ಟೈಮಲ್ಲಿ ಬೇಕಾದ್ರೂ ವಿಜಯ್ ಅವ್ರು ಸ್ಟ್ಯಾಂಡ್ ಆಗ್ತಾರೆ ಅಂತ. ಬಟ್ ಎಷ್ಟ್ರ ಮಟ್ಟಕ್ಕೆ ಸ್ಟ್ಯಾಂಡ್ ಆಗ್ತಾರೆ ಅಂದರೆ ಅವ್ರು ಸಿಕ್ಕಾಕೊಳ್ಳೋ ಪ್ರಾಬ್ಲಮ್ಸ್ ಪಾಪ ಅವ್ರದ್ದು ಅಲ್ವೇ ಇರಲ್ಲ. ಆ ಲೆವೆಲ್ಗೆ ಒಬ್ಬ ಮನುಷ್ಯನ್ ನಂಬಿದ್ರೆ ಅಂದ್ರೆ ಹಂಗೆ ನಂಬ್ತಾರೆ. ಆಮೇಲೆ ನಾನು ಡಿಸ್ಟರ್ಬ್ ಆಗ್ಬಿಟ್ಟು ಒಂದ್ಸಲ ನನ್ನ ಫ್ರೆಂಡ್ಸ್, ಅಪ್ಪ ಹೋದ್ಮೇಲೆ ತುಂಬ ಡಿಸ್ಟರ್ಬ್ ಆಗ್ಬಿಟ್ಟಿದ್ದೆ, ಏನೋ ಬೇಜಾರಾಗ್ಬಿಟ್ಟಿತ್ತು. ನನ್ನ ಫ್ರೆಂಡ್ಸ್ ಏನು ಮಾಡಿದ್ರು, ಈ ಥರ ಸರ್ ಬನ್ನಿ ಹೊರಗಡೆ ಹೋಗೋಣ, ಎಲ್ಲಿ ಸರ್ ಹೋಗೋಣ ಬನ್ನಿ ಅಂತ ನಾನು ತುಂಬ ಇಬ್ರು ಕ್ಲೋಸ್ ಫ್ರೆಂಡ್ಸ್ ಹೊರಗಡೆ ಕರ್ಕೊಂಡೋದ್ರು. ನಾನು ಬಟ್ ಅದೆಂಥ ಜಾಗ ಅಂದರೆ ನೆಟ್ವರ್ಕ್ ಸಿಗಲ್ಲ. ಬಂಡೀಪುರ ಫಾರೆಸ್ಟ್ಗೆ ಹೋಗಿದ್ವಿ, ನೆಟ್ವರ್ಕ್ ಸಿಗಲ್ಲ, ಕೆಲಸ ನಡೀತಾ ಇತ್ತು ಭೀಮಾದು. ಸೊ ಎವ್ರಿ ಡೇ ಆಲ್ಮೋಸ್ಟ್ ಒಂದು 10-20 ಸಲ ಫೋನ್ ಕಾನ್ವರ್ಸೇಷನಲ್ಲಿ ಇದ್ದೇ ಇರ್ತೀವಿ ನಾವು Vijay sir, because is a director ಅಲ್ಲ. ನಾ ಸಿಗಲ್ಲ ಅನ್ನೋ ಕಾರಣನ ಹೇಳಕ್ಕೆ ಫೋನ್ ಮಾಡಿದೆ, ಸರ್ ಹಿಂಗಿದೆ, ಎಲ್ಲಿಗೆ ಹೋಗ್ತಾ ಇದೆಯಪ್ಪ? ಸರ್ ಬಂಡೀಪುರಕ್ಕೆ ಕರ್ಕೊಂಡು ಹೋಗ್ತೀಯಾರ ನಮ್ಮ ಫ್ರೆಂಡ್ಸು. ನೋಡಪ್ಪ ನಿಂಗೆ ಒಂದೇ ಒಂದು ಹೇಳ್ತೀನಿ, ನಿನಗೆ ಯಾವ ಈ ನೋವು ಹೋಗಲ್ಲ, ತಂದೆ ತಾಯಿದ ನೋವು ಯಾವುದೇ ಕಾರಣಕ್ಕೂ ಹೋಗಲ್ಲ, ನೀನು ಪೇಯ್ನಲ್ಲಿರೋ, ಬಟ್ ಡಿಪ್ರೆಸ್ ಆಗಬೇಡ. ಯಾಕೆ ಡಿಪ್ರೆಸ್ ಆಗ್ತಾ ಇದೆ? ಇಲ್ಲ ಸರ್ ಮೈಂಡ್ ತುಂಬ ಡಿಸ್ಟರ್ಬ್ ಆಯ್ತು ಹೋಗು ಅಂತ ಹೇಳಿ ನಾನು ಹೋಗಿದ್ದೀನಿ. ಸರಿ ನಮ್ಮ ಸ್ನೇಹಿತರ ಜೊತೆ, ನಮ್ಮ ಸ್ನೇಹಿತರೆಲ್ಲ ನೈಟೆಲ್ಲ ಫೋನ್ ಇವರು, ರೀಚ್ ಆದ್ಯಾ, ಹೆಂಗೋದೆ, ಈ ಕಡೆಯಿಂದ ಹೋಗು, ಈ ದಾರಿಲ್ ಬಾ, ಇದು ಕಾನ್ವರ್ಸೇಷನಲ್ಲಿ ಇದ್ರು ಕಂಟಿನ್ಯೂಸ್ ಆಗಿ. ನನ್ನ ಫ್ರೆಂಡ್ಸ್ ಎಲ್ಲ, ಏನ್ ಸರ್ duniya vijay ಅವ್ರು ನಿಮ್ಗೆ ಇಷ್ಟು ಕೇರ್ ಮಾಡ್ತಾರೆ, ಇಷ್ಟಿದ್. ನಾನು ಹಂಗೆ ಸರ್ ಅವರು ಥರ ನಮ್ದು ಅವ್ರದ್ದು ಬೇರೆ ಥರ ಸಂಬಂಧ ಅದು ಅಂತ ಹೇಳ್ತಾ ಇದ್ದೆ. ಬೆಳಗ್ಗೆ 6:30-7 ಗಂಟೆಗೆ ಎದ್ದಿದ್ದೀವಿ. ಅವ್ರ ಬಗ್ಗೆನೆ ನನ್ನ ಫ್ರೆಂಡ್ ಹೇಳು, ಸರ್ ನಂಗೆ ರಾತ್ರಿ ಎಲ್ಲ ಅವ್ರದ್ದೇನೆ, ಅವ್ರು ಮಾತಾಡಿದ ವರ್ಡ್ಸು, ನಿಮ್ಗೆ ತೋರಿಸ್ತಿರೋ ಪ್ರೀತಿ, ಆಮೇಲೆ ನೀವು ಮನೆಯವ್ರ ಜೊತೆ ಸಲಗೆಯಲ್ಲಿ ಏನು ಮಾತಾಡ್ತೀವಿ ಆ ರೀತಿನಲ್ಲಿ ಇದ್ರು ಅಂತ ನಮ್ಮ ಸ್ನೇಹಿತರುಗಳು ಅಂತ. ಹಂಗೇಳಿ ವಾಶ್ರೂಮ್ಗೆ ಹೋಗಿ ಹೊರಗಡೆ ಬರ್ತೀನಿ, sir he is there. Shock ಆಗ್ಬಿಟ್ಟೆ.
ನನಗೆ ತಡ್ಕೊಳಕ್ಕೆ ಆಗ್ಲಿಲ್ಲ. ತಪ್ಕೊಂಡು ಇಡೀ ದಿನ ನಮ್ಮನ್ನ ಕರ್ಕೊಂಡು ಓಡಾಡಿಸಿ, ಅವರೇ ಕಾರ್ ಓಡಿಸ್ಕೊಂಡು, ನಾನೊಬ್ಬನೇ ಕೂರಿಸ್ಕೊಂಡು, ಇಲ್ಲಪ್ಪ ಆರಾಮಾಗಿರು, ನಾನು ಅನ್ಭವಿಸಿಲ್ವಾ, ನಾನು ನಮ್ಮ ತಂದೆ ತಾಯಿ ನೋವು ಅನ್ಭವಿಸಿಲ್ವಾ, ಸೊ ಇದೆಲ್ಲ ಒಂದು ಜರ್ನಿಲಿ ಇದ್ದೇ ಇರುತ್ತೆ, ನಾನು ಅದಕ್ಕೆ ನೀನು ಮೀಟ್ ಮಾಡಬೇಕಾಗಿತ್ತು, ನಾ ಬಂದ್ಬಿಟ್ಟೆ ಅಂತ ಹೇಳಿ. ಈ ಥರ ವ್ಯಕ್ತಿ, ಈ ಥರ I think ಈ ಪ್ರೀತಿ ನಮಗೆ ಸಿಗಲ್ಲ. So I am very like Duniya Vijay ಅಂತ ಅಂದ್ಬಿಟ್ರೇನೆ ಒಂದು ಫ್ಯಾಮಿಲಿ, ಒಂದು ಬ್ರದರ್ ಫೀಲ್ ಬಂದ್ಬಿಡುತ್ತೆ. ಈಗಲೂ ಫೋನ್ ಮಾಡಿ ಸರ್ ಮಾತಾಡ್ಬೋದು ಅವೆಲ್ಲ ಇಲ್ಲ, ಸರ್ ಏನು ಮಾಡ್ತಾ ಇದ್ದೀರಾ, ಹಾಂ ಸರ್ ಅದೇ ಇದು ಹಿಂಗೆ ಅನ್ಕೊಂಡೆ, ಹಿಂಗೆ ಮಾತಾಡ್ತೀವಿ. ನಾನು ಹಿಂಗೆ ಮಾತಾಡ್ತೀನಿ, ನಮ್ಮ ಜಗದೀಶ್ ನೋಡಿ, ಸರ್ ಎಲ್ಲಿದ್ದೀರಾ, ಹಾಂ ಬರ್ತೀನಿ ರೀ, ಅಲ್ಲಪ್ಪ ಬಿಸಿ ಬಿಸಿ ಗಿಸಿ ಇಲ್ಲ ಬರ್ತೀನಿ, ಹಾಂ ಬಾಪ್ಪ. ಇವಾಗ ಫೋನ್ ಮಾಡಿ ಸರ್ ಹಿಂಗಿದ್ದೀನಿ ಇಲ್ಲಿದ್ದೀನಿ ಬರಲಾ ಅಂತ, ಹೌದಾ ಹಾಂ ಒಂದು 5 ನಿಮಿಷ ಅಪ್ಪ ಬಂದ್ಬಿಡು, ಇಲ್ಲ ಎಲ್ಲ ಹೋಗ್ತಿದ್ರು ಕಾರಲ್ಲಿ ಹಚ್ಕೊಂಡು ಕರ್ಕೊಂಡು ದಾರಿಲೇ ಮಾತಾಡಿ, anything, he is there for everything and anything. ನಾವು ಅವ್ರನ್ನ ನನಗನ್ಸಿದ್ದು ಮಿಸ್ಯೂಸ್ ಮಾಡಿದ್ದಾರೆ ತುಂಬ ಜನ, ಅದಾಗಬಾರ್ದು. ನನಗೆ ಆ ವಿಚಾರದಲ್ಲಿ I feel he should be protected. ಯಾಕಂದ್ರೆ ತುಂಬ ಇನ್ನೋಸೆಂಟ್ ಹಾರ್ಟ್ ಅವ್ರದ್ದು, he is not like others. ಅಂದರೆ ಒಬ್ಬ ವ್ಯಕ್ತಿನ ಯಾವ ರೇಂಜಿಗೆ ಬೇಕಾದ್ರೂ ಪ್ರೊಟೆಕ್ಟ್ ಮಾಡ್ಬಿಡ್ತಾರೆ. ಏನು ಎನಿ ಪ್ರಾಬ್ಲಮ್ ಯಾವ ಲೆವೆಲ್ಗೆ ಬೇಕಾದ್ರೂ ಫೋನ್ ಮಾಡಿ ಇದು ಮಾಡಿ. ನಾನು ತುಂಬ ಸಲ ಸರ್ ಸಿದ್ದರಾಮಯ್ಯ ಸರ್ ನಿಮಗೆ ತುಂಬ ಕ್ಲೋಸ್ ಇದ್ದಾರೆ, ಯಾವುದೇ ಪಾರ್ಟಿ ಗಿರ್ಟಿ ಎಲ್ಲ ಹೊರತುಪಡಿಸಿ ಅವ್ರದ್ದು ಅವ್ರದ್ದು ಸಂಬಂಧ ತುಂಬ ಚೆನ್ನಾಗಿದೆ. ಸೊ ನನಗೆ ಅವ್ರನ್ನ ಸಿನಿಮಾ ತೋರಿಸ್ಲೇಬೇಕು ಸರ್, ನೀವು ಇವೆಂಟ್ ಕರೀಲೇಬೇಕು, ಅದು ಇದು, ನಾನೇನೋ ಮಾಡ್ತೀನಪ್ಪ sir. You don't believe 3-4 days ಹೋಗಿದ್ದಾರೆ ಅವ್ರ ಹತ್ರ. ಅವ್ರ ಬ್ಯುಸಿ ಸ್ಕೆಡ್ಯೂಲು ಸರ್ದು, CM ಸರ್ದು ಎಲ್ಲ ನೋಡಿಕೊಂಡು ಪ್ರತಿ ಸರ್ ಏನಾಯ್ತು ಸರ್ ಅಂದರೆ ಇಲ್ಲೇ ನಿಂತೀನಪ್ಪ ನಿಂಗೋಸ್ಕರ. So that is the way he treats. He knows the importance of ಒಬ್ಬ ಪ್ರೊಡ್ಯೂಸರ್ದು ಏನು ಹಂಗರ್ ಇದೆ ಅನ್ನೋದು ಗೊತ್ತು. ಸಿನಿಮಾ ವಿಚಾರ ಇದು ಪರ್ಸ್ನಲ್ ಹೊರತುಪಡಿಸಿ ಸಿನಿಮಾ ವಿಚಾರ ಹೇಳಬೇಕು ಅಂದರೆ ಸರ್ ಎಷ್ಟು ಪ್ರಮೋಷನ್ಸು ನನಗೆ ಗೊತ್ತಿಲ್ಲದಲೇ ಮಾಡಿದ್ದಾರೆ, ಯಾವುದು ಹೇಳಲ್ಲ. ನಾನು ಇದೇನು ಸರ್ ಹುಷಾರಿಲ್ಲ ಅಂತೀರ, ರೆಸ್ಟ್ ತಗೋಬೋದು ಅಂದರೆ ಹೂನಪ್ಪ ತಗೋತೀನಿ ಅಂತಾರೆ, ಬಟ್ ನೆಕ್ಸ್ಟ್ ಮಿನಿಟ್ ಎಲ್ಲೋ ಇರ್ತಾರೆ. ಈಗ ನಿನ್ನೆ ಇವತ್ತರಲ್ಲಿ ಹಂಗೆ ಜ್ವರ ಅಂತ ವಿಷಯ ಬಂತು, ನಾನು ಫೋನ್ ಮಾಡಿಲ್ಲ ಅವ್ರಿಗೆ, ರೆಸ್ಟ್ ಮಾಡಲಿ, ನಾವು ಮಾಡಿದ್ರೆ ಮತ್ತೆ ಅವರು ಪ್ರೊಡ್ಯೂಸರ್ ಫೋನ್ ಮಾಡಿದ್ದಾರೆ ಅನ್ನೋ ರೀತಿನಲ್ಲೇ ಇರ್ತಾರೆ ಯಾವಾಗ್ಲೂ. ಸೊ ರೆಸ್ಟ್ ಮಾಡಲಿ, ಫೋನ್ ಮಾಡೋದು ಬೇಡ ಅನ್ನೋಕ್ಕೆ ಇದು ಮಾಡಿ ನೋಡಿದ್ರೆ ಇದು ನಮ್ಮ ಆನೆಕಲ್ಲು ಅವ್ರ ಹುಟ್ಟೂರು ಅಲ್ಲಿ ಥಿಯೇಟರ್ಲಿ ಇದ್ದಾರೆ, ಜ್ವರ, ವಿಪರೀತ ಜ್ವರ. ಆಲ್ಮೋಸ್ಟ್ ಯಾವ ರೀತಿ ಡೆಡಿಕೇಟ್ ಮಾಡ್ತಾರೆ ಅಂದರೆ ಶೂಟಿಂಗ್ ಟೈಮಲ್ಲೂ ಅಷ್ಟೇ ಅದೇ ಡೆಡಿಕೇಶನ್ನು. ಕಾಲು ಏಟಾಗ್ಬಿಡ್ತು ಫೈಟ್ ಸೀಕ್ವೆನ್ಸ್ ಶೂಟ್ ಮಾಡೋವಾಗ, ಆ ಸೆಟ್ಟಿಗೆ ಖರ್ಚು ಮಾಡಿದ ದುಡ್ಡು, ಆಮೇಲೆ ಅಲ್ಲಿದ್ದಂಥ ಸೆಟಪ್ಪು, ಆಮೇಲೆ ನಿಮಗೆ ಎಲ್ಲ ಸಿಕ್ಕಾಪಟ್ಟೆ ಜನ, ಒಂದು 500-600 ಜನ ಇಟ್ಕೊಂಡು ಒಂದು ಪಬ್ ಸೆಟ್ದು. ನಾನೇನು ಮಾಡಿದೆ, ಮಧ್ಯಾಹ್ನ ಗೊತ್ತಾಯಿತು ಕಾಲು ಏಟಾಗ್ಬಿಟ್ಟಿದೆ ಅಂತ. ನನ್ನ ಮುಂದೆ ಆರಾಮಾಗೇ ಇದ್ದಾರೆ, ಏನಾಗಿಲ್ಲ ಅನ್ನೋ ಥರ. ಕ್ಯಾರವನ್ಗೆ ಏನಕ್ಕೆ ಹೋಗ್ತೀವಿ, ಜೋರಾಗಿ ಕಿರ್ಚ್ತಿದ್ದಾರೆ, ಕಾಲನ್ನ ಪುಲ್ ಮಾಡಿಕೊಂಡು ಇಳಿಯೋಕ್ಕಾಗ್ತಾ ಇಲ್ಲ, ಕಾಲು ಕೆಳಗಡೆ ಇಡೋಕ್ಕಾಗ್ತಾ ಇಲ್ಲ, ಐಸ್ ಇಟ್ಕೊಂಡಿದ್ದಾರೆ. ಏನು ನಾನು ಸರ್ ಇವತ್ತು ಪ್ಯಾಕ್ ಮಾಡ್ಬಿಡೋಣ, ಒಂದು 2-3 ಡೇಸ್ ಏನಾಗಲ್ಲ. ಇಲ್ಲಪ್ಪ ಇಲ್ಲಪ್ಪ, ಯಾವುದೇ ಕಾರಣಕ್ಕೂ ಬೇಡ, ಯಾವುದೇ ಕಾರಣಕ್ಕೂ ಬೇಡ, ಮಾಡ್ಬಿಡ್ತೀನಿ. ಅದೇ ಜೋಶಲ್ಲೇ ಅಷ್ಟು ಆ್ಯಕ್ಷನ್ ಸೀಕ್ವೆನ್ಸ್ ಅದು one of the best fight ನಮ್ಮ ಸಿನಿಮಾದಲ್ಲಿ, ಪಬ್ ಫೈಟ್.
ಆ ಒಂದು ಚೂರು ಪೈನು ಮುಖದಲ್ಲಿ ಕಾಣಲ್ಲ. ಬಟ್ ನನಗೆ ಗೊತ್ತಲ್ಲ ಪರ್ಸ್ನಲಿ, ನಾನು ಹೇಳಿದ್ದೀನಿ ನನ್ನ ಪಾರ್ಟ್ನರ್ ಜೊತೆ ಹೇಳಿದ್ದೀನಿ, ಸರ್ ನನಗೇನು ಪಾಪ ಸುತ್ಕೊಳ್ಳುತ್ತೋ ಗೊತ್ತಿಲ್ಲ, ಏಟಾಗಿದೆ ಮಾಡ್ತಾ ಇದ್ದಾರೆ ಸರ್, ದೇವ್ರು ನೋಡ್ತಿರ್ತಾನೆ ನೋಡಿ, ಏಟಾಗಿದ್ರು ಕೆಲಸ ಮಾಡಿಸ್ತೀಯ ನೀನು ಇವ್ರ ಕೈಲಿ ಅಂತ ಅನ್ಸತ್ತೆ, ಬಟ್ ಕೇಳ್ತಿಲ್ಲ ಸರ್, ನೀವು ಒಂದ್ಸಲ ಹೇಳಿ ಅಂತ. ಯಾರು ಹೇಳಿದ್ರು ಇಲ್ಲಪ್ಪ ನಾನು ಆರಾಮಾಗಿದ್ದೀನಿ ಸರ್. ಅದಾದ್ಮೇಲೆ I have seen him ಮುಗ್ದಂಗೆ ನಾನು 5-6 ದಿನ ಫೈಟ್ ಮುಗ್ದಿದ್ದು, ನೆಕ್ಸ್ಟ್ ಪ್ಲಾನಿಂಗ್ ಬ್ರೇಕ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಸಫರ್ ಆಗಿದ್ದಾರೆ. ಎವ್ರಿ ಡೇ ನೋಡಿದ್ದೀನಿ, ಎವ್ರಿ ಡೇ ನಂಗೆ ಬೇಜಾರು. ನಾನು ಸರ್ ನಮ್ಮಿಂದ ಹಿಂಗಾಗೋಯ್ತು ಅಪ್ಪ, ಏನಿಲ್ಲಪ್ಪ ಇದೆಲ್ಲ ಮಾಮೂಲಿ, ಅಯ್ಯೋ ದುನಿಯಾ ಎಲ್ಲ ಮಾಡೋ ಮೈಕೈ ಮೂಳೆನೇ ಮುರಿದೋಗಿದೆ, ಇದು ಯಾವ್ದು ಮಹಾ. ಅಷ್ಟು ಡೆಡಿಕೇಟೆಡ್ ಪರ್ಸನ್. ಇವತ್ತು ಈ ಗೆಲುವು ಏನಕ್ಕೆ ಅಂತ ಅಂದ್ರೆ ಅವರ ನೋವು, ವಿಜಯ್ ಸರ್ ಪಟ್ಟಂತ ಶ್ರಮ, ಆಮೇಲೆ ಟೋಟಲಿ his mind ಇದು ಅದು game of like making Bheema ಜೊತೆಗೆ ನಾವಿದೀವಿ ಅಷ್ಟೇ. ಬಟ್ ಇವತ್ತು ಗೆಲುವು ಇದು ನಾನು 2-3 ಥರ ಹೇಳ್ತಾ ಇದ್ದೆ, ಇದು krishna sarthak ಗೆಲುವಲ್ಲ, ಕೃಷ್ಣ ಕ್ರಿಯೇಷನ್ಸ್ ಗೆಲುವಲ್ಲ, ಜಗದೀಶ್ ಗೌಡ್ರ ಗೆಲುವಲ್ಲ, duniya vijay ಗೆಲುವು. duniya vijay ನಮಗ್ ಕೊಟ್ಟಿರೋ ಗೆಲುವು. ಅವರು ಇವಾಗೇನು ಮನೆಯಲ್ಲಿ ಒಬ್ಬ ಅಣ್ಣ ಅಥವಾ ತಂದೆ ಮಕ್ಳಿಗೆಲ್ಲವೂ ಮಾಡ್ಕೊಡ್ತಾರೆ, ಆ ರೀತಿ ಮಾಡಿದ್ದಾರೆ ನಮಗೆ. ಇದು this is Duniya Vijay, ತುಂಬಾ ದೊಡ್ಡದು. ಆ ದೊಡ್ಡದ್ರಲ್ಲೇ ನಿಮ್ದು ಅರ್ಧ ಭಾಗ ತಿನ್ಬಿಟ್ಟಿದೀನಿ ನಾನು ಮಾತಾಡೋದ್ರಲ್ಲಿ. ಬಟ್ ಇನ್ನ ತುಂಬಾ ಇದೆ ಈ ವ್ಯಕ್ತಿ ಬಗ್ಗೆ ಮಾತಾಡೋದಕ್ಕೆ.
ಅಲ್ಲ, ಒಂದಿಷ್ಟು ಹೇಳಬೇಕು ಅಂದ್ರೆ ಹೇಳ್ಬೋದು.
<laughs>
ಯಾಕೆಂತಂದ್ರೆ ವಿಜಯನ ಬಗ್ಗೆ ಕೆಲವು ತಪ್ಪು ಗ್ರಹಿಕೆಗಳಿದೆ.
ಹೌದೌದು ಸರ್, ಇರೋದೇ ತಪ್ಪು ಗ್ರಹಿಕೆ ಸರ್.
ನನ್ನ ಉದ್ದೇಶ ಅದನ್ನ ಆದಷ್ಟು ಮಟ್ಟಿಗೆ, ಯಾಕೆ ನಾನು ನೀವು ಹೇಗೆ ನೋಡಿದ್ರೋ ನಾನು ಅವರ ಆರಂಭದಿಂದ ನೋಡ್ತಾ ಬಂದವನು.
ಹೌದು.
ಹಾಗಾಗಿನೇ ನಾವು ಇನ್ನೇನು ಮಾಡದೇ ಇರ್ಬೋದು, ಬಟ್ ವಿಜಯ್ ನೀವು ನೋಡೋದು ವಿಜಯ್ ಅಲ್ಲ ಅನ್ನುವಂಥ ಕೆಲಸ ಆದ್ರೂ ಮಾಡ್ಬೋದಲ್ಲ ಅಂತ.
ಹೌದು ಹೌದು ಹೌದು. ಈಗ ನಾವು ಇವಾಗ ಶೂಟಿಂಗ್ ಟೈಮಲ್ಲಿ ಏನಾಗುತ್ತೆ, ಒಬ್ಬ ಪ್ರೊಡ್ಯೂಸರು ಒಬ್ಬ ಡೈರೆಕ್ಟರ್ ಮಾತ್ರ. ಅಲ್ಲಿ ಕೃಷ್ಣ ಸಾರ್ಥಕ್ಕೂ ದುನಿಯಾ ವಿಜಯ್ ವ್ಯವಹಾರ ಇರಲ್ಲ. Producer and director, producer hero and director Duniya Vijay ಹೀಗಿರುತ್ತೆ. ಕೆಲವು ಸಲ ಏನಾಗಿರುತ್ತೆ, ಆ ಗಜಿಬಿಜಿನಲ್ಲಿ ಏನೋ ಸರಿ ಹೋಗಿರಲ್ಲ, ನಾವು ಏನೋ ಮಾತಾಡ್ಬಿಡ್ತೀವಿ, ಅವರು ಏನೋ ಮಾತಾಡಿರ್ತಾರೆ, ನಾವು ಮನ್ಸಲ್ಲಿ ಇಟ್ಕೊಂಡಿರ್ತೀವಿ ಹಿಂಗೆ ಅನ್ಬಿಟ್ರು ವಿಜಯ್ ಸರ್ ಇವತ್ತು ಅಂತ. ನೆಕ್ಸ್ಟ್ ಮಿನಿಟ್ ಅವ್ರು ಹಂಗಿರಲ್ಲ, ಫೋನ್ ಮಾಡ್ಬಿಡ್ತಾರೆ. ಯಾವಾಗ ಒಂದ್ಸಲ ಹಂಗೆ ಆಯ್ತು, ನಾನು ಬೇಜಾರು ಮಾಡ್ಕೊಂಡು 2 ದಿನ ಫೋನೇ ಮಾಡಿಲ್ಲ. ಇವ್ರು ಏನು ನಾನು ಇಷ್ಟೆಲ್ಲ ಜೊತೆಲಿದ್ದೀನಿ, ಇವ್ರು ಈ ಥರ ಅಂದ್ಬಿಟ್ರಲ್ಲ ಅನ್ನೋ ಬೇಜಾರಲ್ಲಿ ಸುಮ್ಮನೆ ಫೋನ್ ಮಾಡಿ, ಅಪ್ಪ ಕೃಷ್ಣ ಕಮ್ಮಿ ಆಯ್ತಾ ಕೋಪ, ಬಾಪ ನಾವೆಲ್ಲ ಅಣ್ಣ ತಮ್ಮಂದ್ರ ಥರ ಇರೋದೇ ನಾವೇ ಹೊಡೆದಾಡ್ಬೇಕು, ನೀನ್ ಬಾಪ ಅದೆಲ್ಲ ಬಿಟ್ಬಿಟ್ಟು ಬಾಪ. Sir you don't believe, next 5th ಮಿನಿಟ್ಗೆ ಅವ್ರ ಮನೇಲಿ ಇದ್ದೀನಿ ನಾನು. ಆ ಥರ ವ್ಯಕ್ತಿ ಹೋಗಿ ಕೂತ್ರೆ ಮತ್ತೆ ರೇಗ್ಸಿದ್ರು, ಕೋಪ ಕಮ್ಮಿ ಆಯ್ತಾ ನಿಂಗೆ, ಏನಪ್ಪ ನಾನಂದ್ರೆ ನೀನು ಬೇಜಾರು ಮಾಡ್ಕೋತೀಯ? ಸರ್ ಖಂಡಿತ ಇಲ್ಲ, ನನಗೆ ಈ ನೀವು ಕೋಪ ಮಾಡ್ಕೊಂಡ್ರಲ್ಲ ಹೆಂಗೆ ಅಂದ್ಬಿಟ್ಟು ಮಾತಾಡೋದಕ್ಕೆ ಏನು ಇರಲಿಲ್ಲ ಅಂದ್ಬಿಟ್ಟು ಸುಮ್ಮನಾಗಿದ್ದೆ ಅಷ್ಟೇನೆ. ಬಟ್ ಮನ್ಸು ತಡೀಲಿಲ್ಲ, ಇವತ್ತು ಕಾಲ್ ಮಾಡಿದೆ. ನನಗೆ ಇನ್ನೊಬ್ರು ನಮಗೆ ತುಂಬ ಬೇಕಾದ ನಿರ್ದೇಶಕರು, ಅವ್ರ ಸಿನಿಮಾ ಇವಾಗ ಮಾಡ್ತಾರೆ, ಅವರು ಅಂದರು ಸರ್ ನೀವು ಫೋನ್ ಮಾಡಬೇಕಲ್ವಾ ಸರ್ ಅವ್ರಿಗೆ, ಪಾಪ ಅವರು ನೀವು ಮಾಡಿಲ್ಲ ಅಂತ ಅನ್ಕೊತಾ ಇದ್ರು. ಅಯ್ಯೋಯ್ಯೋ ಆ ಥರ ಎಲ್ಲ ಏನಿಲ್ಲ, ನಾನು ಅವ್ರು ಡಿಸ್ಟರ್ಬ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಮಾಡಲಿಲ್ಲ ಅಷ್ಟೇನೆ, ನಮ್ಮೇಲೆ ಬೇಜಾರಲ್ಲಿ ಇದ್ದಾರೇನೋ ಅಂದ್ಕೊಂಡು ನಾನು ಮಾಡಲಿಲ್ಲ ಅಂತ. ಒಂದೇ ಒಂದೇ ರಿಂಗಿಗೆ ಎತ್ತಿದ್ ಫಸ್ಟ್ ಹೇಳಿದ್ದು, ಏನಪ್ಪ ಕೋಪ ಕಮ್ಮಿ, ಬಾಪ ಮನೆಗೆ ಫಸ್ಟ್ ಬಾಪ ನೀನು.
ಈ ವ್ಯಕ್ತಿತ್ವ. ಒಂದ್ಸಲ ಜ್ವರ ಬಂದು ಹಿಂಗೆ ಹಾಸ್ಪಿಟ್ಲಲ್ಲಿ ಇದ್ದಾರೆ, ನಮಗೆ ಗೊತ್ತಿಲ್ಲ. ನಾನು ಅಲ್ಲಿ UBCT ಹತ್ರ ಎಲ್ಲ ಇದ್ದೆ, ನಾನು ಜಗದೀಶ್ ಇಬ್ಬರು ಇದ್ವಿ. ನಂಗೆ ಫೋನ್ ಮಾಡಿದ್ರು, ಸರ್ ಯಾವತ್ತೂ ಅವ್ರ ಹತ್ರ ಸಡನ್ನಾಗಿ ಕರಿಯಲ್ಲ, ಏನೂ ಇಲ್ಲ, ಏನು ಸರ್ ವಾಯ್ಸ್ ಯಾಕೆ ಹಿಂಗಿದೆ ಅಂದೆ. ಇಲ್ಲ ಜ್ವರ ಬಂದ್ಬಿಟ್ಟಿದೆ, ಯಾವುದೋ ಒಂದು ತ್ಯಾಗರಾಜ್ ನಗರಲ್ಲಿ ಒಂದು ಹಾಸ್ಪಿಟ್ಲ್ ಹೆಸರು ಹೇಳಿದ್ರು, ಇಲ್ಲಿ ಇದೀನಪ್ಪ ಅಂತ. ಹೌದಾ ಸರ್, ಬರೋದಾ ಸರ್ ಅಂದರೆ, ಯಾವತ್ತೇ ನಾನು ಮ್ಯಾನೇಜ್ ಮಾಡ್ತೀನಪ್ಪ ಅಂತಾರೆ. ಬಾಪ್ಪ ಅಂದರು. ಹೋಗ್ತೀನಿ, ಪಾಪ ಮಲ್ಕೊಂಡಿದ್ದ, ಡ್ರಿಪ್ಸ್ ತಗೋತಾ ಇದ್ದಾರೆ, IV ಹೋಗ್ತಾ ಇದೆ, ಪಕ್ಕದಲ್ಲಿ ಕೀರ್ತಿ ಮೇಡಮ್ ಕೂತಿದ್ದಾರೆ. ನಂಗೆ ತುಂಬ ನೋಡಬೇಕು ಅನ್ಸ್ಬಿಡ್ತು, ಅದಕ್ಕೆ ಕರೆದೆ ಅಂದರು. 1 ಅವರ್ ಜೊತೆಲೇ ಕೂತಿದ್ದು. ಆಮೇಲೆ ಅದು ಮುಗ್ದಂಗೆನೆ ಅವರು ಡಿಸ್ಚಾರ್ಜ್ ಆಯಿತು. ಕರ್ಕೊಂಡು ಪಕ್ಕದಲ್ಲೇ ಎಲ್ಲೋ ಕಾಫಿ ಕುಡಿಯೋಣ ಅಂದರು, ಚಿಕ್ಕ ಹೋಟ್ಲಲ್ಲಿ. ಅಲ್ಲಿ ಜ್ವರ, ಕಾಫಿ ಕುಡಿದು ಆಮೇಲೆ ಮನೆಗೆ ಹೊರಟ್ರು. ನಾನು ಸರ್ ಬೆಳಗ್ಗೆನೇ ಸಿಗ್ತೀನಿ, 1 ಗಂಟೆ ರಾತ್ರಿ, ರೆಸ್ಟ್ ಮಾಡಿ ಸರ್ ನೀವು. ಅಟ್ಯಾಚ್ ಆದರೆ ಅವ್ರನ್ನ ಇದೆಯಲ್ಲ, ಆ ವ್ಯಕ್ತಿ ಬೇರೆ ಥರಾನೇ ವ್ಯಕ್ತಿ. ಎಕ್ಸ್ಪ್ಲೋರ್ ಮಾಡೋಕ್ಕೆ ಟೈಮ್ ಬೇಕು. ಏನಾಗುತ್ತೆ ಇವಾಗ ನಮಗೂ, ನಾನು duniya vijay ಅವ್ರ ಸಿನಿಮಾ ಕಮಿಟ್ ಆಗಿದ್ದ ಹೊಸ್ತ್ರಲ್ಲೇ ಶಿವಣ್ಣ ಜೊತೆ ಮಾಡಿದ್ದಾರೆ ಇವರು, duniya vijay ಅವ್ರ ಜೊತೆ ಮಾಡಬೇಕಿತ್ತ ಅನ್ನೋರಿದ್ದಾರೆ. ಅವರ ಚಿಕ್ಕ ಹುಡುಗ duniya vijay ಅವ್ರನ್ನ ಮೈಂಟ್ ಹಾಂ ಬಂತು ಸರ್, ತುಂಬ ಬಂತು.
ಆ ಥರ ಕಮೆಂಟ್ ಬಂತ ನಿಮಗೆ? ನೀವು ನಿರ್ದೇಶನ ಮತ್ತು ನಟನೆ ಒಟ್ಟು ಕೊಟ್ಟಿದ್ದೀರಿ, ಇಷ್ಟು ಕೋಟಿ ಖರ್ಚು.
ಹೌದು ಹೌದೌದು, ಸಲಗ ಹಿಟ್ಟಾಗ್ಬಿಡ್ತು, ಫ್ಲೂಕ್ ಅದು, ಇದೆಂಗ ಆಗ್ಬಿಡುತ್ತೆ.
ಹಾಂ ಹಾಂ,
ಆಮೇಲೆ ಇಷ್ಟು ದೊಡ್ಡ ಬಜೆಟ್ ಅದು ಮುಗೀತು ಕೃಷ್ಣನ್ ಕತೆ. ಅಣ್ಣಮ್ಮ ದೇವಸ್ಥಾನದ ಮುಂದೆ ಗೋಣಿ ಚೀಲ ಹಾಕೋತಾರೆ ಅಂತ ನನ್ನ ಪಾರ್ಟ್ನರ್ಗಂತಿದ್ರು ಕೆಲವರು.
ಹೌದಾ?
ಹೌದೌದು, ಎಲ್ಲ ರೀತಿಯಲ್ಲೂ ಇತ್ತು.
ಹ್ಞೂ
ಬಟ್ ನಾವು ನಂಬಿದ್ವಿ ಸರ್. ಆಮೇಲೆ ಆ ವ್ಯಕ್ತಿ ನಂಬಿಕೆನ ಉಳಿಸ್ಕೊಳ್ಳೋದ್ರಲ್ಲಿ ನಂಬರ್ 1. ಪ್ರಾಣ ಬೇಕಾದ್ರೆ ಕೊಟ್ಬಿಡ್ತಾರೆ. ಸಿನಿಮಾ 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 ಬಿಟ್ರೆ ಇನ್ನೇನು ಗೊತ್ತಿಲ್ಲ. ಯಾವುದೇ ರೀತಿಯಾದ ದುಡ್ಡಿಂದ ಮೈಂಡ್ ಕ್ಯಾಲ್ಕುಲೇಷನ್ ಇಲ್ವೇ ಇಲ್ಲ. ಮಾಡಬೇಕು ಅಂದ್ರೆ ಮಾಡ್ತೀನಿ, ಆ ಥರ ವ್ಯಕ್ತಿ. ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಏನು ಅವರು ಸರ್ ನೀವು ನಂಬಲ್ಲ ಯಾವ ರೀತಿ ಇರ್ತಾರೆ ಅಂತಂದರೆ, ಸರ್ ನಮಗೆ ಮರ್ಯಾದೆ ಹೋಗುತ್ತೆ ಸರ್, ನೀವು ಕ್ಯಾರವನ್ ತರಿಸ್ಕೊಳ್ಳಿ ಸರ್, ನೀವೇನು ಸರ್ ಅಂದರೆ ನೀವು ಫುಟ್ಪಾತ್ ಮೇಲೆ ಕುತ್ಕೊಂಡ್ಬಿಡೋರು ಅವರು ಡೈರೆಕ್ಟ್ ಮಾಡೋ ಟೈಮ್ಗಳಲ್ಲಿ. ನೋಡಪ್ಪ ನನ್ಗೆ ಯಾವ ಬೇಕಾವಾಗ ಕೇಳ್ತೀನಿ, ನಾನೇ ಕೇಳ್ತೀನಿ. ಆ್ಯಕ್ಟ್ ಮಾಡೋವಾಗ ನಾನು ಇಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕಾಗಲ್ಲ, ಈಗ ಬರೀ ಡೈರೆಕ್ಷನ್, ಯಾಕೆ ಕ್ಯಾರವನ್ ವೇಸ್ಟ್ ಮಾಡ್ತೀಯಾ ಸರ್? ಹಂಗಲ್ಲ ಸರ್, ನೀವು ದೊಡ್ಡ ಸ್ಟಾರು ನೋಡಿ ಜನ ಹೆಂಗೆ ತುಂಬ್ತಾರೆ, ನೀವು ಒಂದು ಕ್ಯಾರವಾನ್ ಇಟ್ಕೊಂಡು ಬರೇ ಊಟ ಮಾಡೋಕೆ ಅಟ್ಲೀಸ್ಟ್ ಹತ್ತಿ ಇಲ್ಲ. ಆ್ಯಕ್ಟ್ ಮಾಡೋ ಟೈಮಲ್ಲಿ ಮಾತ್ರನೇ ಡಿಸಿಪ್ಲಿನ್. ನಾನು ಆ್ಯಕ್ಟರ ಡ್ರೆಸ್ ಚೇಂಜ್ ಮಾಡ್ಬೇಕು, ಕ್ಯಾರವಾನ್ ಬೇಕು. ನಾನು ಡೈರೆಕ್ಟರ ರೋಡಲ್ಲಿ ಇರಬೇಕು, ಅಲ್ಲೇ ಇರೋರು. ಊಟಕ್ಕೆ ಒಂದು ಸೈಡಲ್ಲಿ ಒಂದು ಟೇಬಲ್ ಹಾಕ್ಕೊಂಡು ಊಟ, ಅದು ಏನು ಅವ್ರು ಮಾಡೋ ಊಟ ಫುಲ್ ಡಯಟ್ ಫುಡ್ಡು, 2 ನಿಮಿಷ ತಿಂದರೆ ತಿಂದರು, ಇಲ್ಲ ಅಂದರೆ ಇಲ್ಲ, ಈ ಥರ. ನಾ ಪ್ರತಿದಿನ ಸೆಟ್ಕೋ ಫಸ್ಟ್ ಕೇಳ್ತಿದ್ದೆ, ಏನು ತಿಂದ್ರಿ ಸರ್? ಊಟ ಮಾಡಿದ್ರೆ ಕೇಳ್ತಿದ್ದೆ, ಏನು ತಿಂದ್ರಿ? ಅಪ್ಪ ಒಂದಿಷ್ಟು ಇದು ತಿನ್ಬಿಟ್ಟೆ ಅಪ್ಪ, ಸ್ಪ್ರೌಟ್ಸ್ ತಿನ್ಬಿಟ್ಟೆ, ಅದು ತಿಂದೆ. ಡಯಟಲ್ಲಿದ್ದರು. Because Balayya ಅವ್ರ ಸಿನಿಮಾ ಮಾಡ್ತಾಯಿದ್ರು ಆಗ, ನಾವು Bheema ನಡೆಯೋವಾಗ. ಸೊ ಬಾಲಯ್ಯ ಸಿನಿಮಾದಲ್ಲಿ ಏಜ್ಡ್ ಕ್ಯಾರೆಕ್ಟ್ರು, 60+ ಇರೋ ಕ್ಯಾರೆಕ್ಟ್ರು, ದಪ್ಪ ಹೊಟ್ಟೆ, ವೈಟ್ ಬಿಯರ್ಡ್, ವೈಟ್ ಹೇರ್, ಇಷ್ಟು ಅಗಲ.
ಆ ಥರ ಇದ್ರು. ಅಲ್ಲಿಂದ ಈ ಥರ 28 ವರ್ಷ ಹುಡುಗ ಥರ ಕ್ಯಾರೆಕ್ಟರ್ ಭೀಮಾದಲ್ಲಿ. ಇದಾಗಕ್ಕೆ ಜಸ್ಟ್ ಇನ್ 3 months ನಾನು ಸರ್ ಆರಾಮಾಗಿ ಮಾಡಿ, ಅಲ್ಲಿ ಟೆನ್ಷನ್ನು ಇಲ್ಲಿ ಡೈರೆಕ್ಷನ್ ಟೆನ್ಷನ್ ಅಂದರೆ ಏನಿಲ್ಲಪ್ಪ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ನಾವು 1 month ಅವ್ರನ್ನ ನೋಡೋಕ್ಕಾಗಿರಲಿಲ್ಲ. ಹೈದ್ರಾಬಾದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿಂದ ಇಸ್ತಾನ್ಬುಲ್ಗೆ ಅದೇ ಫಿಲಮ್ ಶೂಟಿಂಗ್ ಹೋದರು ಬಾಲಯ್ಯ ಅವ್ರ ಜೊತೆಗೆ. ಸರ್ ಬಂದರು, ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಗೊತ್ತಾಯಿತು. ಫೋನ್ ಮಾಡಿದ್ರು, ನಪ್ಪ ಬಂದ್ಬಿಡಿ ಇವತ್ತು, ಮನೆಗೆ ಹೋಗಿ ಕೂತಿದ್ದೀವಿ. ಜಿಮ್ಮಿಂದ ಬಂದರು, ಒಂದು ಜಾಕೆಟ್ ಒಂದು ಟ್ರ್ಯಾಕ್ ಪ್ಯಾಂಟಲ್ಲಿ ಹಿಂಗೆ ಬಂದರು. ಒಂದು ಸೆಕೆಂಡ್ ನಾನು ಸುಮ್ಮನೆ ಹಿಂಗೆ ಕೂತಿದ್ದೀನಿ, ಅವ್ರ ಸರ್ ಏನಿದು ಈ ಥರ ಆಗ್ಬಿಟ್ಟಿದ್ರು. ಅವರು ಏನು ಶಿಸ್ತಲ್ಲಿ ಇದ್ದಾರೆ ಅದು ಸಕ್ಸಸ್ ಕಾರಣ. ಅವ್ರ ಮೈಂಡಲ್ಲಿ ಏನು ಕಂಟ್ರೋಲ್ ಇದೆ, ಅವ್ರ ಬಾಡಿ ಮೇಲೆ ಇರ್ಬೋದು, ಅವ್ರ ಕೆಲಸದ ಮೇಲೆ ಇರ್ಬೋದು, ಅದು ಸಕ್ಸಸ್ ಕಾರಣ. ಅವ್ರ ಪೇಯ್ನ್ಸ್ ಏನಿದೆ ಅದೇ ಇವಾಗ ನಾವು ಮಾತಾಡ್ತಿರೋಂಗೆನೆ ಏನೇನು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರೆ, ನೆಗೆಟಿವ್ ಮಾತಾಡ್ತಾರೆ. ಫ್ಲೂಕಲ್ ಗೆದ್ರು ಸಲಗ ಭೀಮಾ ಗೆಲ್ಲತ್ತ ಅನ್ನೋರಿದ್ರು. Sir you don't believe, Friday Bheema release. ನಾವು ಯಾವ ಲೆವೆಲಲ್ಲಿ ಜೂನಲ್ಲಿ ಡಿಸೈಡ್ ಮಾಡಿದ್ವಿ, August 9th is our date for release ಅಂತ. ನಿಮ್ಮದು ಬಿಸ್ನೆಸ್ ಆಗಿಲ್ಲ, 25 ಕೋಟಿ ಬಜೆಟ್ ಹಾಕಿದ್ದೀರಾ, ಆಡಿಯೋ ಬಿಟ್ಟರೆ ಏನೂ ಸೇಲ್ ಆಗಿಲ್ಲ, ಹೆಂಗೆ ಬರ್ತೀರಾ, ಏನು ಮಾಡ್ತೀರಾ? ಸಲಗ ವರ್ಕ್ ಆಯ್ತು ಅಂತ ಈ ಸಿನಿಮಾ ವರ್ಕ್ ಆಗತ್ತಾ? ಕೋಟಿ ಕೋಟಿ ಸರ್ ಏನಿಲ್ಲ, ನಾವು ನಂಬಿಟ್ಟಿದ್ವಿ.
ಹೇಗಿತ್ತು ನಿಮ್ಮ ಮನಸ್ಥಿತಿ?
ನಾನು ಸಿಂಪಲ್, ನಂದು ಲಾಜಿಕ್ ಹೆಂಗಿತ್ತು ಅಂದರೆ, ಜಗದೀಶ್ ಅವ್ರ ಹತ್ರ ಹೇಳ್ತಾ ಇದ್ದೆ, ಸರ್ ನಾವು ನಮ್ಮ ಕರಿಯರ್ ಸ್ಟಾರ್ಟ್ ಮಾಡಿ ಝೀರೋಯಿಂದ ಇಲ್ಲಿವರೆಗೂ ಬೆಳೆದಿದ್ದೀವಿ. ಒಬ್ಬ ದೊಡ್ಡ hero like Shivanna, Duniya Vijay sir ಕರೆದು ಡೇಟ್ ಕೊಟ್ಟಿದ್ದಾರೆ, ಒಂದು ಮಗನ ಸ್ಥಾನ ಅವ್ರು ಕೊಟ್ಟಿದ್ದಾರೆ, ತಮ್ಮನ ಸ್ಥಾನ ಇವ್ರು ಕೊಟ್ಟಿದ್ದಾರೆ, ಇಲ್ಲಿ ಬಂದ್ಬಿಟ್ಟಿದ್ದೀವಿ. ಇವಾಗ ಏನಾಗುತ್ತೆ ಲಾಸ್ ಅಂದರೆ ಮತ್ತೆ ಝೀರೋಗೆ ಹೋಗ್ತೀವಿ. 8-10 ವರ್ಷದಲ್ಲಿ ಝೀರೋಯಿಂದ ಇಲ್ಲಿಗೆ ಬಂದಿರೋದು, ಈಗ ಝೀರೋಗೆ ಹೋದ್ರೆ ಬೌನ್ಸ್ ಬ್ಯಾಕ್ ಆಗಕ್ಕೆ ತುಂಬ ದಿನ ಬೇಡ, ರಿಸ್ಕ್ ತೊಗೊಂಡ್ಬಿಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ತೊಗೊಂಡ್ವಿ. ಬಟ್ ಇಷ್ಟೆಲ್ಲ ಇತ್ತು ಪ್ರೆಷರು, ಹೆಂಗೆ ಇಷ್ಟೊಂದು ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಓವರ್ ಮಾಡಿಬಿಟ್ಟಿದ್ದಾರಂತೆ, ಹಿಂಡ್ಬಿಟ್ಟಿದ್ದಾರಂತೆ. ಯಾವುದೂ ಇಲ್ಲ ಸರ್, ಸಿನಿಮಾಗೆ ಏನು ಬೇಕು ಅದು ಪಾಪ ಮಾಡಿದ್ದಾರೆ ಅವರು. ಒಂದು ಕ್ಯಾಮ್ರಾ
ಈ ಹಿಂಡು ಬಿಟ್ಟಿದ್ದಾರೆ ಅನ್ನುವವರ ಪ್ರಶ್ನೆಗೊಂದಿಷ್ಟು ಉತ್ತರ ಕೊಡಿ ಹಾಗಾದರೆ.
ಸರ್ ಜನ ಕೊಟ್ಟಿದ್ದಾರೆ, ಸಿನಿಮಾ ಕೊಟ್ಟಿದೆ, ತಾವು ಮಾತಾಡಿದ್ದೀರಿ, ತಾವು ಎಂಥ ದೊಡ್ಡ ಇದು ನಮಗೆ ಪತ್ರಕರ್ತರು ಅಂತ ಗೊತ್ತು, ಎಂತೆಂಥವ್ರ ಜೊತೆ ಇದ್ದವ್ರು ನೀವು ಅನ್ನೋದು ಗೊತ್ತು. ನೀವುಗಳು ಮಾತಾಡೋದ್ಮೇಲೆ ನಾವು ಸಣ್ಣವ್ರು ಸರ್, ನಾವು ಉತ್ತರ ಕೊಡೋಕ್ಕೇನಿಲ್ಲ, ಇರೋದು ಕೆಲಸ ಮಾಡೋಕ್ಕೆ. ವಿಜಯ್ ಸರ್ ಅಷ್ಟೇ, ಸಕ್ಸಸ್ಸಲ್ಲಿ ಹೊಗಳಬಾರ್ದು, ಕೆಲಸ ಮಾತಾಡಲಿ, ಕೆಲಸ ಮಾಡೋಣ. ನೆಕ್ಸ್ಟ್ ಸಿನಿಮಾ ಕೊಡ್ತೀರಾ ನನಗೆ, ನಾವು ಜೊತೆಗೆ ಮಾಡ್ತೀವಾ, ಕಷ್ಟಪಡೋಣಪ್ಪ, ರಿಸಲ್ಟ್ ಭಗವಂತಂಗೆ ಬಿಡೋಣ. ಭಗವಂತ ರಿಸಲ್ಟ್ ಕೊಟ್ಟಿದ್ದಾನೆ. ಇದನ್ನ ನಾನು ಇಷ್ಟು ದೊಡ್ಡ ಸಕ್ಸಸ್ಸು, ಇಷ್ಟು ಕೋಟಿ ಗಳಿಕೆ
ಈ ಫಿನಾನ್ಸು, ಡೇಟು ಅಥವಾ ಶೂಟಿಂಗು ಎಕ್ಸ್ಪಾಂಡ್ ಆದದ್ದು ಅದ್ರ ಬಗ್ಗೆ ಎಲ್ಲ ಯಾವತ್ತೂ ನಿಮಗೆ ಡಿಸ್ಪ್ಯೂಟೇ ಬಂದಿಲ್ಲ
ಸರ್ ಇಲ್ಲ ಸರ್, ಎಲ್ಲವೂ ಆಗಿದ್ದು ವ್ಯಾಲಿಡಾಗೇ ಆಯಿತು. ಒಂದು ಸಾಂಗ್ ಪ್ಲ್ಯಾನ್ ಮಾಡಿದ್ವಿ, ಕತೆ ಕೇಳಿದ ಟೈಮಲ್ಲಿ ಅಪ್ಪ ಸಕಲೇಶ್ಪುರ ಈ ಥರ ಬೆಲ್ಟಲ್ಲಿ ಒಂದು ಮಳೆ ಟೈಮಲ್ಲಿ ಹೋಗಿ ತೆಕ್ಕೊಂಬರ್ತೀನಿ ಅನ್ನೋದು ಮಾತಾಡಿದರು. ನಾವು ಸಿನಿಮಾ ಸ್ಕೇಲೇ ದೊಡ್ಡದು ಪ್ಲ್ಯಾನ್ ಮಾಡಿದ್ವಿ, because ಸಲಗ ಏನು ಹಿಟ್ ಕೊಟ್ಟಿದ್ದಾರೆ ಅದ್ರ ಹತ್ರಷ್ಟು ಈ ಸಿನಿಮಾ ಆಗಬೇಕು. ಒಂದು ಮೇಕಿಂಗ್ ವೈಸ್ ಇರ್ಬೋದು, ಇಲ್ಲ ಕಂಟೆಂಟ್ ವೈಸ್ ಇರ್ಬೋದು. ಕಂಟೆಂಟ್ ಇವಾಗ ನೀವು ಸಿನಿಮಾ ನೋಡಿದಿರಿ, ಎಷ್ಟು ಸ್ಟ್ರಾಂಗ್ ಇದೆ ಕಂಟೆಂಟ್ ಗೊತ್ತಾ. ಇದಕ್ಕೆ ಏನು ಬೇಕು ನಾವು ದೊಡ್ಡ ಬಜೆಟೇ ಪ್ಲ್ಯಾನ್ ಮಾಡಿದ್ವಿ. ಆ ಸಾಂಗ್ದೊಂದು ಏನಾಯಿತು ಅಂದರೆ, ಇಷ್ಟೆಲ್ಲ ಮಾಡಿದ್ದೀವಿ, ಒಂದು ಒಳ್ಳೆ ಸೆಟ್ ಹಾಕಿ ಒಂದು ಫಾರೆಸ್ಟ್ ಥೀಮಲ್ಲಿ ಒಂದು ಮಾಡೋಣ ಅಂತ.
ಒಂದು ಸೆಟ್ ಇದ್ದಿದ್ದು 8 ಸೆಟ್ ಆಯ್ತಾ ಸಾಂಗಲ್ಲಿ, 6 ಸೆಟ್ ನಿಮಗೆ ಕಾಣುತ್ತೆ. ಇದರಲ್ಲಿ ಒಂದೆರಡು ಸೆಟ್ದು we didn't use it, ಅಂದರೆ ಮಾಡಿದ್ವಿ, ಶೂಟ್ ಮಾಡಿದ್ವಿ, ಬಟ್ ಏನೋ ಡೈರೆಕ್ಟರ್ಸ್ ಕಾಲ್, ಅಗೇನ್ ಅವ್ರ ಕಾಲ್, ನಮ್ಗೇನು ಅದಕ್ಕೆ ಅಭ್ಯಂತರ ಇರಲಿಲ್ಲ. ಸೆಟ್ ಹಾಕಿದೀವಿ, ದುಡ್ಡು ಖರ್ಚಾಗಿದೆ ಹಾಕಿ ಸರ್ ಅನ್ನೋಷ್ಟು ನಾವು ಇದಲ್ಲ, ಅನ್ಎಜುಕೇಟೆಡ್ಗಳಲ್ಲ.
Correct correct
so ಇಲ್ಲ ಸರ್, ಏನು ರಿಕ್ವೈರ್ಡ್ ಇದೆ ಅದು ಮಾಡಿ, ಅದೇನು ರಿಕ್ವೈರ್ಡ್ ಇದೆ ಹಾಕಿ ಅಂತ. ಸೊ ಅದು ಏನಾಯ್ತು, ನಮಗೆ ಹತ್ತತ್ರ ಆ ಸಾಂಗೇನೆ 1.75 ಕೋಟಿ ಖರ್ಚು ಮಾಡಿದ್ವಿ. ಸಕಲೇಶ್ಪುರ ಸೈಡ್ ಹೋಗಿದ್ರೆ 10-20 ಲಕ್ಷದಲ್ಲಿ ಮುಗೀತಿತ್ತು, ಬೇಡ ಮ್ಯಾಕ್ಸಿಮಮ್ 50 ಲಕ್ಷದಲ್ಲಿ ಮುಗೀತಿತ್ತು. ಬಟ್ 1.75 ಕೋಟಿ ಆ ಸಾಂಗ್ ಖರ್ಚು ಮಾಡಿದ್ವಿ. ಬಟ್ ಆ ಸಾಂಗ್ ಹಂಗಿದೆ, ಥಿಯೇಟ್ರಲ್ಲಿ ಜನ ಹೋಗಿ ಕುಣಿಯೋವಾಗ ನಮಗೆ ಖುಷಿ ಆಗುತ್ತೆ, ಬಿಡಪ್ಪ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಇದೆ ಇದಕ್ಕೆ.
ಕರೆಕ್ಟ್.
ಆಮೇಲೆ ಅವ್ರು ಅದಕ್ಕೋಸ್ಕರ 3-4 ತಿಂಗಳು ದೇಹ ಮತ್ತೆ ದಂಡಿಸಿದ್ರು 6 ಪ್ಯಾಕ್ಗೋಸ್ಕರ. ಆ ನಿಂತ್ರೆ ಸರ್ ಆ ಸಾಂಗ್ ಓಪನಿಂಗ್ ಶಾರ್ಟಲ್ಲಿ ಮೈಯಿಂದ ಹೊಗೆ ಬರುತ್ತೆ.
ಹಾಂ,
That is the first time Kannada ಇಂಡಸ್ಟ್ರಿನಲ್ಲಿ ಆ ಥರ ಬಾಡಿ ರಿವೀಲ್ ಮಾಡಿರೋದು, ಒಂದು 6 ಪ್ಯಾಕ್ ತೋರಿಸಿರೋದು.
ಹೌದೌದು.
ನಾನು ತುಂಬ ಜನ ಜಂಗ್ಲಿ is back ಅಂದರು.
so ತೋರಿಸ್ಬೇಕಾದ ರೀತಿಯಲ್ಲಿ ತೋರಿಸಿದ್ದಾರೆ.
ಹೌದು, ಎಲ್ಲವೂ ನಾ ಹೇಳ್ತೀನಲ್ಲ ಸರ್, ನೀನು ನನ್ನ ಜೊತೆ ಆರಾಮಾಗಿರಪ್ಪ, ನಾ ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡು. ಇದೇ ಪ್ರಾಮಿಸ್ ಅವ್ರದ್ದು. ಆ ಪ್ರಾಮಿಸ್ನ ಉಳಿಸ್ಕೊಂಡಿದ್ದಾರೆ. ಅವ್ರ ಗುರುಗಳ ಮುಂದೆ ಪ್ರಾಮಿಸ್ ಮಾಡಿದ್ದಾರೆ. ಅವ್ರ ಪಾದಕೆ ಹತ್ರ ಕರ್ಕೊಂಡೋಗಿ ನಮ್ಮನ್ನು ಪಾದಕೆ ಜೊತೆ ಪ್ರದಕ್ಷಿಣೆ ಹಾಕ್ಸಿ ಪ್ರಾಮಿಸ್ ಮಾಡಿ, ಅಲ್ಲಿ ಅವ್ರಿಗೇನೋ ಒಂದು ಸಿಗ್ನಲ್ ಸಿಗುತ್ತೆ, ಅಲ್ಲಿವರೆಗೂ ಕೂರಿಸ್ಕೋತಾರೆ ಜೊತೆನಲ್ಲಿ. ಕೂರಿಸ್ಕೊಂಡು ಬನ್ರಪ್ಪ ನಡಪ್ಪ, ಇವತ್ತಿಂದ ನಂಗೆ ಬಿಟ್ಬಿಡಿ, ಇದಾಗತ್ತೆ ಇಷ್ಟೇ, ಯಾವುದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಆರಾಮಾಗಿ ಶೂಟಿಂಗ್ ಮಾಡ್ಕೊಂಡು ಹೋಗೋಣ. ತುಂಬ ರಿಸ್ಕ್ ತೊಗೊಂಡಿದ್ದೀವಿ ಶೂಟಿಂಗ್ ಟೈಮಲ್ಲೂ, ದಿನಾ ಭಯ, ಎಂತೆಂಥ ಏರಿಯಾಸಲ್ಲಿ ಶೂಟ್ ಮಾಡಿದ್ದೀವಿ. ಆಮೇಲೆ ನಮ್ಮ ಹುಡುಗರು ಏನು ಮಾಡಿದ್ದಾರೆ ವೀಲಿಂಗ್ದೆಲ್ಲ 8 ದಿನ 10 ದಿನ ಬರೀ ಅದೊಂದು ಶಾರ್ಟಿಗೆ ಮಾಡಿದ್ದೀವಿ. ನಿಮಗೆ ಅದೆಲ್ಲೂ ಸೆಟ್ ಗಿಟ್ಟಲ್ಲ, ಅದು ನಾಗರಬಾವಿ ಫ್ಲೈಓವರು, ನೈಸ್ ರೋಡ್, ಇಂಥ ಜಾಗದಲ್ಲಿ ನೈಟ್ ಶೂಟು ಸರ್.
ಬಹಳ ಡೇಂಜರಸ್,
ದಿನಾ ಸಂಜೆ ಶೂಟಿಂಗ್, ಮನೆಯಿಂದ ಶೂಟಿಂಗ್ ಹೊರಡ್ಬೇಕಾದ್ರೆ ದೇವ್ರನ್ನ ಕೇಳ್ಕೊಂಡು ಯಾರಿಗೂ ಏನೂ ಆಗಬಾರ್ದಪ್ಪ, ಶೂಟಿಂಗ್ ಎಷ್ಟು ದಿನ ಬೇಕಾದ್ರೆ ಆಗಲಿ, 10 ದಿನ ಅನ್ಕೊಂಡಿರೋದು 20 ದಿನ ಆಗಲಿ, Full realistic sir.
ರಿಯಲಿಸ್ಟಿಕ್ ಆಗಿ ಮಾಡಿದ್ದದು.
ನೀವು ನಂಬಲ್ಲ, ಅವ್ರದ್ದೊಂದು ಜಂಗ್ಲಿ ಟೈಮ್ ದುನಿಯಾಯಿಂದ ಒಂದು ಅವ್ರ ಹತ್ರ ಒಂದು ಮಾರುತಿ ಆಮ್ನಿ ಇದೆ. ಆ ಮಾರುತಿ ಆಮ್ನಿಲಿ ಕ್ಯಾಮ್ರಾ ಪ್ಲೇಸ್ ಆಗುತ್ತೆ. ಆ ಗಾಡಿಗಳನ್ನ ಒಂದು ಸೆಟ್ ಆಫ್ ಫಾಲೋ, ಇನ್ನೊಂದು TT, ಅದರಲ್ಲಿ ಇನ್ನೊಂದು ಕ್ಯಾಮ್ರಾ, ಇನ್ನೊಂದು TTಲಿ ಇನ್ನೊಂದು ಕ್ಯಾಮ್ರಾ, ಹಿಂಗೆ ಇಟ್ಕೊಂಡು ಆ ಚೇಸಿಂಗ್ ಸೀನ್ಗಳ ಸೀಕ್ವೆನ್ಸ್ನ ತೊಗೊಳೋದು, ಶೂಟ್ ಮಾಡೋದು.
ಮೈ ರೋಮಾಂಚನ ಆಗುತ್ತೆ.
ಅವು ನಮಗೆ ಆ 8 ದಿನ ದಿನ ಹೇಳೋದು, ಸಾರ್ ಭಯ ಆಗತ್ತೆ ಸಾರ್ ಅಂತ. ಏನಾಗಲ್ಲಪ್ಪ ಅಂತ, ಏನೇ ಆದ್ರೂ ಜವಾಬ್ದಾರಿ ಬಂದು ಅವ್ರದ್ದು ನಮ್ಮದು, ನಿರ್ಮಾಪಕರು ನಿರ್ದೇಶಕರದೇ ಎಲ್ಲ ತಲೆ ಮೇಲೆ.
ಹೌದಪ್ಪ, ಕೊನೆಗೆ ನೋಡಿ ನಿಮಗೆ ನೆನಪಿದೆಯಲ್ಲ ಅವರ ಸಿನಿಮಾ ಶೂಟಿಂಗಲ್ಲಿ ಇಬ್ಬರದು ಹೇಗಾಯಿತು ಅಂತ.
ಹಾಂ ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು, ಇವರನ್ನೇ ಬ್ಲೇಮ್ ಮಾಡಿ, ಹೌದು ಹೌದು.
ಕೊನೆಗೆ ಇವರನ್ನೇ ಅಲ್ಲಿ ವಿಲನ್ ಮಾಡಿ ಕೊಟ್ಟಿದ್ರು.
ಸೊ ಆ ರೀತಿ ಆಗ್ಬಿಟ್ರೆ ನಮಗೂ ಬ್ಯಾಡ್ ನೇಮು, ಪಾಪ ಇವ್ರು ಸಿಗಾಕೋಬೇಕಾಗತ್ತೆ, ನಮಗೋಸ್ಕರ ಏನೋ ಟ್ರೈ ಮಾಡ್ತೀವಿ, ಯಾರು ಮಾತಾಡಲ್ಲ ಸರ್.
ಒಳ್ಳೇದಾದಾಗ ಯಾರೂ ಹೇಳೋದಿಲ್ಲ.
ಸೊ ಇವತ್ತಿನ ದಿನ ಇದು ಭೀಮಾ ರಿಸಲ್ಟ್ಗೆ ಇದೆಲ್ಲವೂ ಕೂಡ ಕಾರಣ. ಬಟ್ the only person ನಾನು ಸಂಪೂರ್ಣವಾಗಿ ಕ್ರೆಡಿಟ್ ಕೊಡೋದೇನೆ, it's only one and only Vijay Kumar ಅಷ್ಟೇ. ಅದು ತುಂಬ ಪ್ರೌಡ್ ಇದ್ದೀನಿ, ತುಂಬ ಹೆಮ್ಮೆ ಇದೆ. ಆಮೇಲೆ ನನಗೆ ಕರೆದು ಡೇಟ್ ಕೊಟ್ಟಿದ್ದಕ್ಕೆ ಫಾರ್ ಎವರ್ ಥ್ಯಾಂಕ್ಫುಲ್. ಇವತ್ತೇನು ನಾವು ನಮ್ಮ ಜರ್ನಿನಲ್ಲಿ 1 ಕೋಟಿ ಸಿನಿಮಾ ನನ್ನ ನಿರ್ಮಾಣ ಮೊದಲನೇ ಸಿನಿಮಾ, ಅಲ್ಲಿಂದ ಹಿಡಿದು ಇವತ್ತು 25 ಕೋಟಿ ಇನ್ವೆಸ್ಟ್ ಮಾಡೋ ಲೆವೆಲ್ವರೆಗೂ ಕರ್ಕೊಂಬಂದಿದ್ದಾನೆ ಭಗವಂತ. ಆ ಇನ್ವೆಸ್ಟ್ಮೆಂಟ್ ಒಂದು ಡಬಲ್ ಆಗೋಷ್ಟು ಲೆವೆಲ್ಗಿಂತ ಜಾಸ್ತಿ ನಮ್ಮನ್ನ ಇವರು ಕೈ ಹಿಡಿದ್ರು Vijay sir. So I am ever thankful to him.